ಹಲೋ ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ವಿಲ್ಲನ್ನಾಗಿ ನಟಿಸುತ್ತಿರುವ sukruthanag ಅವರು ತಮ್ಮ ನಟನೆಯ ಮೂಲಕವೇ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಒಂದು ಕಾಲದಲ್ಲಿ ಫೇಮಸ್ ಆದಂತಹ ಧಾರಾವಾಹಿ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಹೀರೋ ತಂಗಿಯಾಗಿ ನಟಿಸಿ ಪ್ರೇಕ್ಷಕರ ಮನೆ ಹಾಗೂ ಮನಸ್ಸಿಗೆ ಹತ್ತಿರವಾಗಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಆದರೆ ಈ ಮುದ್ದಾದ ನಟಿಗೆ ಲವ್ ಆಗಿ ಹಾಗೆ ಲವ್ ಫೇಲ್ಯೂರ್ ಕೂಡ ಆಗಿದೆ. ಆದರೆ ಆ ಹುಡುಗನ ಮರೆಯೋಕಾಗದೆ ಡಿಪ್ರೆಷನ್ಗೆ ಹೋಗಿದ್ರಂತೆ. ಹಾಗಾದ್ರೆ ಸುಕೃತ ಲವ್ ಮಾಡಿದಂತ ಹುಡುಗ ಯಾರು? ಲವ್ ಫೇಲ್ಯೂರ್ ಯಾಕಾಯ್ತು? ಅಷ್ಟಕ್ಕೂ ಇವರಿಬ್ಬರ ನಡುವೆ ನಡೆದಿದ್ದಾದ್ರೂ ಏನು? ಡಿಪ್ರೆಷನ್ನಿಂದ ಹೊರಗೆ ಬರೋಕೆ ಏನೆಲ್ಲ ಕಷ್ಟ ಆಯಿತು? ತಮ್ಮ ಜೀವನದಲ್ಲಿ ಪ್ರೀತಿಯಲ್ಲಿ ನಂಬಿ ತಾವು ನೋವು ಅನುಭವಿಸಿದ ಬಗ್ಗೆ ಸ್ವತಃ ಸುಕೃತ ಅವರೇ ಮಾತನಾಡಿದ್ದಾರೆ. ಹಾಗಾದ್ರೆ ಸುಕೃತ ಅವರು ಹೇಳಿದ್ದಾದ್ರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ಜಗತ್ತಿನ ಕತೆ ನಿಮ್ಮ ಜೊತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹೌದು, ನಾನು ಪ್ರೀತಿ ಮಾಡಿದ್ದೀನಿ, ಬ್ರೇಕಪ್ ಕೂಡ ಆಗಿದೆ, ಹಾರ್ಟ್ ಬ್ರೇಕ್ ಆಗಿದೆ, ಡಿಪ್ರೆಷನ್ಗೂ ಹೋಗಿದ್ದೀನಿ, ಥೆರಪಿನೂ ತೆಗೆದುಕೊಂಡಿದ್ದೀನಿ. ಇದು ಜೀವನದ ಒಂದು ಭಾಗ ಅಷ್ಟೆ, ಅದೊಂದು ಬ್ಯೂಟಿಫುಲ್ ಭಾಗ ಆಗಿಯೇ ನನ್ನ ಮನಸ್ಸಿನಲ್ಲಿ ಇರುತ್ತೆ ಅಂತ ಕಿರುತೆರೆ ನಟಿ sukruthanag ತಮ್ಮ ಜೀವನದಲ್ಲಿ ಪ್ರೀತಿಯಲ್ಲಿ ನಂಬಿ ತಾವು ನೋವು ಅನುಭವಿಸಿದ ಬಗ್ಗೆ ಮಾತನಾಡಿದ್ದಾರೆ. ಹೌದು, ಕೊರೋನಾ ಸಮಯದಲ್ಲಿ ನನಗೆ ಪ್ರೀತಿಯಾಗಿ ಬ್ರೇಕಪ್ ಆಯಿತು. ಎಲ್ಲರ ಜೀವನದಲ್ಲಿಯೂ ಪ್ರೀತಿ ಆಗೇ ಆಗಿರುತ್ತೆ, ಜೊತೆಗೆ ಹಾರ್ಟ್ ಬ್ರೇಕ್ ಕೂಡ ಆಗಿರುತ್ತೆ. ಇನ್ನು ನಾವು ಪ್ರೀತಿ ಮಾಡಿದ ಹುಡುಗನ ಜೊತೆಯಲ್ಲೇ ಇರ್ತೀವಿ ಅಂತ ಗೊತ್ತಾದ ಮೇಲೆ ಅವರು ನಮ್ಮನ್ನು ಅವರಿಷ್ಟದಂತೆ ತೆಗೆದುಕೊಳ್ತಾರೆ. ಪ್ರೀತಿ ಸೋಲಲು ಇದೊಂದೇ ಮುಖ್ಯವಾದ ಕಾರಣ ಆಗುತ್ತೆ. ಪ್ರೀತಿ ಸಿಗುವ ಮುಂಚೆ ಹಾಕುವ ಪ್ರಯತ್ನವನ್ನ ಪ್ರೀತಿ ಸಿಕ್ಕ ಮೇಲೆ ಹಾಕುವುದಿಲ್ಲ. ಇನ್ನು ಲವ್ ಆದ ಮೇಲೆ ಜೊತೆಯಲ್ಲಿ ಇದ್ದೇ ಇರ್ತಾರೆ ಅನ್ನೋಂಥ ಅಸಡ್ಡೆ ಶುರುವಾಗುತ್ತೆ. ಆ ಗುಣವನ್ನ ಪ್ರೀತಿ ಸಿಕ್ಕಾದ ಮೇಲೆ ಬಿಡಬೇಕು. ಆದರೆ ಪ್ರೀತಿ ಮಾಡೋರು ನಮ್ಮಿಂದ ದೂರ ಆದ ಮೇಲೆ ಅದರ ಬೆಲೆ ಗೊತ್ತಾಗುತ್ತೆ ಅಂತಾರೆ. ಆದರೆ ಪ್ರೀತಿ ಸಿಗೋಕ್ಕೂ ಮುಂಚೆ ಅಥವಾ ಸಿಕ್ಕಾದ ಮೇಲೆ, ಇಲ್ಲ ಅವರಿಂದ ದೂರಾದ ಮೇಲೆ ಆಗುವಂಥ ವ್ಯತ್ಯಾಸವನ್ನ ನಾನು ಎಲ್ಲೋ ನೋಡಿದ್ದೆ. ಪ್ರೀತಿ ಸಿಗೋಕ್ಕೂ ಮುಂಚೆ ಬೆಲೆ ಎತ್ತರದಲ್ಲಿ ಇರುತ್ತೆ, ಇನ್ನು ಸಿಕ್ಕಾದ ಮೇಲೆ ಕೆಳಗೆ ಇಳಿಯುತ್ತೆ. ಒಂದು ಸಲ ಪ್ರೀತಿಯನ್ನ ಕಳೆದುಕೊಂಡ ಮೇಲೆ ಮತ್ತೆ ಮೊದಲಿನ ಸ್ಥಳಕ್ಕೆ ಹೋಗುತ್ತೆ. ಆದರೆ ಜೊತೆಯಲ್ಲಿದ್ದಾಗಲೇ ಸರಿಯಾದ ಬೆಲೆ ಕೊಟ್ಟರೆ ಎಲ್ಲವೂ ಚೆನ್ನಾಗಿರುತ್ತೆ. ಹೌದು, 2.5 ವರ್ಷ ನಾವು ಪ್ರೀತಿಯಲ್ಲಿ ಇದ್ವಿ. ನಾನು ನಟನೆಗೆ ಬಂದ ಮೇಲೆಯೇ ಈ ಪ್ರೀತಿ ಆಗಿದ್ದು. ಒಬ್ಬ ವ್ಯಕ್ತಿಯ ಜೊತೆ ನಮ್ಮ ಸಂಪೂರ್ಣ ಜೀವನವನ್ನ ಊಹಿಸಿಕೊಂಡಿರ್ತೀವಿ. ಆದರೆ ಅವರು ದೂರ ಆದಾಗ ತುಂಬಾ ಕಷ್ಟ ಆಗೇ ಆಗುತ್ತೆ. ನಾವಿಬ್ರು ಒಪ್ಪಿಕೊಂಡು ಪ್ರೀತಿಯಲ್ಲಿ ಇದ್ವಿ. ಆದರೆ ಒಂದು ಹಂತಕ್ಕೆ ಬಂದಾಗ ಇಬ್ಬರ ನಡುವೆ ಮಾತುಕತೆ ಕಮ್ಮಿ ಆಯಿತು, ಪ್ರೀತಿ ಕಮ್ಮಿ ಆಗಿತ್ತು. ಆದರೆ ನನಗೆ ಪ್ರೀತಿ ಮುಖ್ಯವಾಗಿತ್ತು. ನನಗೆ ಪ್ರೀತಿ ಕಾಳಜಿ ಮುಂದೆ ಏನೂ ಇಲ್ಲ. ಆದರೆ ಆ ಹುಡುಗನಿಗೆ ಪ್ರೀತಿ ಸಿಕ್ಕ ಮೇಲೆ ಅವರಿಷ್ಟದಂತೆ ನಡ್ಕೊಳ್ಳೋಕೆ ಶುರು ಮಾಡಿದ್ರು. ಜೊತೆಗೆ ಒಂದಿಷ್ಟು ಅಡೆತಡೆಗಳು ಕೂಡ ಆಯಿತು. ಎಲ್ಲರೂ ಹೇಳ್ತಾರೆ ಲವ್ ಫೇಲ್ಯೂರ್ ಆದರೆ ಹುಡುಗಿನೇ ಮೋಸ ಮಾಡಿದ್ದು ಅಂತ. ಆದರೆ ಆ ಹುಡುಗನಿಂದ ದೂರ ಆಗೋಕ್ಕೂ ಮುಂಚೆ ನಾವು ಹುಡುಗಿಯರು ಎಲ್ಲ ರೀತಿಯಲ್ಲಿ ಯೋಚನೆ ಮಾಡಿರ್ತೀವಿ.
ಹಾಗೆ ದೂರ ಆದ ಮೇಲೆ ಏನೆಲ್ಲ ನೋವು ಅನುಭವಿಸಬೇಕೋ ಅದನ್ನು ಕೂಡ ಯೋಚನೆ ಮಾಡಿರ್ತೀವಿ. ಒಂದು ದಿನಕ್ಕೆ ಬ್ರೇಕಪ್ ಮಾಡಿಕೊಳ್ಳೋದಿಲ್ಲ, ತುಂಬ ದಿನಗಳಿಂದ ನಿಮ್ಮಿಂದ ಮಾನಸಿಕವಾಗಿ ದೂರವಾಗಿರ್ತೀವಿ. ಒಂದೊಂದು ಸಮಯದಲ್ಲಿ ಒಂದೊಂದು ಬಾಂಧವ್ಯವನ್ನು ಕತ್ತರಿಸಿಕೊಂಡು ಹೋಗಿರ್ತೀವಿ. ಆದರೆ ಕೆಲ ದಿನಗಳು ಬರೀ ದೈಹಿಕವಾಗಿ ನಿಮ್ಮ ಜೊತೆ ಇರ್ತೀವಿ ಅಷ್ಟೆ. ಆದರೆ ಹುಡುಗರು ಹಾಗಲ್ಲ, ಈ ಲವ್ ಬೇಡ ಅಂತ ಚಿಟಿಕೆ ಹೊಡೆಯೋದ್ರಲ್ಲಿ ನಿರ್ಧಾರ ಮಾಡ್ತಾರೆ. ಆದರೆ ನಾವು ಹುಡುಗಿಯರು ಹಾಗಲ್ಲ, ಮೊದಲು ಆ ವ್ಯಕ್ತಿಗೆ ತಿದ್ದಿಕೊಳ್ಳಲು ಎಲ್ಲ ಅವಕಾಶಗಳನ್ನು ಕೊಟ್ಟು ಎಲ್ಲ ರೀತಿಯಲ್ಲಿ ಯೋಚನೆ ಮಾಡಿ ನಂತರ ಇದು ಸರಿ ಹೊಂದಲ್ಲ ಅನ್ನೋ ನಿರ್ಧಾರಕ್ಕೆ ಬರ್ತೀವಿ. ನನ್ನ ಪ್ರೀತಿಯಲ್ಲಿ ಅವರಿಷ್ಟದಂತೆ ನಡೆದುಕೊಳ್ಳುವುದು ಮೊದಲು ಆ ಹುಡುಗನ ಕಡೆಯಿಂದಲೇ ಶುರುವಾಯಿತು. ಕೆಲಸ, ಜೀವನದ ಇತರ ಕೆಲವು ವಿಚಾರದಿಂದ ಆ ಪ್ರೀತಿ ಅಂತ್ಯವಾಯಿತು. ನಮ್ಮ ಹಣೆಯಲ್ಲಿ ಯಾರ ಜೊತೆ ಬದುಕಬೇಕು ಅಂತ ಬರೆದಿರುತ್ತೋ ಕೊನೆಗೆ ಅದೇ ಆಗೋದು. ಆದರೆ ಬ್ರೇಕಪ್ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳಲು ಹೋಗಬಾರದು, ಅದನ್ನು ಅಲ್ಲಿಗೆ ಬಿಟ್ಟು ಬಿಡಬೇಕು. ಅದೊಂದು ನನ್ನ ಜೀವನದ ಒಳ್ಳೆಯ ಭಾಗವಾಗಿತ್ತು. ಒಳ್ಳೆಯ ನೆನಪಿನ ರೀತಿ ಯಾವಾಗಲೂ ನನ್ನ ಜೊತೆಗೆ ಇರುತ್ತೆ. ನಾನು ಎಂತಹ ಸ್ವಭಾವದ ಹುಡುಗಿ ಅಂದರೆ, ಒಂದು ಸಲ ಆ ಸಂಬಂಧ ಮುರಿದು ಹೋದರೆ ಮತ್ತೆ ಅದರ ಕಡೆ ಹೋಗುವವಳಲ್ಲ ನಾನು. ಆ ಕಡೆಯಿಂದಲೂ ಮತ್ತೆ ಕೇಳಿಕೊಂಡು ಬಂದಿಲ್ಲ, ನಾನು ಕೂಡ ಮತ್ತೆ ಅವರನ್ನು ಕೇಳಿಕೊಂಡು ಹೋಗಿಲ್ಲ. ಅವರ ಜೀವನದಲ್ಲಿ ಅವರು ಚೆನ್ನಾಗಿದ್ದಾರೆ, ನನ್ನ ಜೀವನದಲ್ಲಿ ನಾನು ಚೆನ್ನಾಗಿದ್ದೇನೆ ಅಂತ ತಮ್ಮ ಲವ್ ಹಾಗೂ ಬ್ರೇಕಪ್ ಬಗ್ಗೆ sukruthanag ಅವರು ಹೇಳಿಕೊಂಡಿದ್ದಾರೆ. ಇನ್ನು ಲವ್ ಬ್ರೇಕಪ್ ನೋವಿನಿಂದ ಡಿಪ್ರೆಷನ್ಗೆ ಹೋಗಿದ್ದ ಅವರು ಆ ನೋವಿನಿಂದ ಹೊರಬಂದಿದ್ದು ಹೇಗೆ ಅನ್ನೋದರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಹೌದು, ನಾನು ಈ ಬ್ರೇಕಪ್ನಿಂದ ತುಂಬ ಬದಲಾಗಿದ್ದೇನೆ. ಯಾರೇ ನಮ್ಮ ಜೀವನದಲ್ಲಿ ಬಂದರೂ ಒಂದು ದೊಡ್ಡ ಪಾಠ ಕಲಿಸಲೆಂದೇ ಬರುತ್ತಾರೆ ಅಂತ ಹೇಳ್ತಾರೆ, ಅದು ನಿಜಾನೇ. ಇನ್ನು ನಾವು ಒಂದು ಪ್ರೀತಿಯಲ್ಲಿ ಇದ್ದಾಗ ಅವರು ನಮಗೆ ಅಭ್ಯಾಸ ಆಗಿರುತ್ತಾರೆ. ಪ್ರತಿದಿನ ಫೋನ್ ಮಾಡು, ಮೆಸೇಜ್ ಮಾಡು, ಭೇಟಿಯಾಗು, ಇನ್ನೊಂದು ಮತ್ತೊಂದು ಅಂತ ಅವರ ಸುತ್ತಲೇ ಇರುತ್ತದೆ. ಅದನ್ನು ಬಿಟ್ಟು ಹೋಗುವುದು ತುಂಬ ಕಷ್ಟ. ನಿಮಗೆ ಆ ವ್ಯಕ್ತಿ ಬೇಡ ಅನಿಸಿದಾಗ ಎಷ್ಟೇ ಕಷ್ಟವಾದರೂ ಬಿಟ್ಟು ಬಿಡಿ. ಪ್ರಾಣ ಹೋಗುವಷ್ಟು ನೋವಾಗುತ್ತದೆ. ಅಳುತ್ತೀರಾ, ಊಟ ಬಿಡುತ್ತೀರಾ, ನಿದ್ದೆ ಬಿಡುತ್ತೀರಾ, ಯಾರ ಜೊತೆನೂ ಸೇರುವುದಿಲ್ಲ. ಆ ಸಮಯದಲ್ಲಿ ಮಲಗಿದ ಸ್ಥಳದಿಂದ ಏಳುವುದು ಕೂಡ ದೊಡ್ಡ ಕೆಲಸ ಅಂತ ಅನಿಸುತ್ತೆ. ಇಂತಹ ಸಮಯದಲ್ಲಿ ಪಾಸಿಟಿವ್ ದಾರಿಯ ಕಡೆ ಗಮನ ಕೊಡಿ. ಯೋಚನೆ ಮಾಡಿ, ಈ ವ್ಯಕ್ತಿಯ ಜೊತೆಗಿದ್ದರೆ ನನಗೆ ಭವಿಷ್ಯ ಅನ್ನೋದು ಇದೆಯಾ? ಈ ವ್ಯಕ್ತಿ ಜೊತೆ ಇದ್ದರೆ ನಾನು ಖುಷಿಯಾಗಿ ಇರ್ತೀನಾ ಅಂದರೆ ಮಾತ್ರ ಲವ್ ಮಾಡಿ, ಇಲ್ಲ ಅಂದರೆ ಬೇಡ ಅಂತ sukruthanag ಅವರು ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.